അഞ്ചാമത്തെ കേസായിരുന്നു വിസ്മയുടേത്. അഡീഷണൽ
ചോദിച്ചു.
കേസെല്ലാം ഞാൻ കൊടുക്കുന്നു. ഞാൻ എന്നെ തച്ചിട്ടൊന്നും പറഞ്ഞേക്കില്ല. കൊടുക്കണ കേസ്.
നമുക്ക് കൊറേ ഗുണ്ടായിസ് ഉണ്ടല്ലോ ഇവിടുന്ന് പണ്ട് കാലത്ത് എല്ലാ.
ഇന്നും അപമാനത്തിന്റെ വാക്കായി നിൽക്കുന്നു. ഒടുക്കം വിസ്മയുടെ മരണത്തിന് ഒരാണ്ട് തികയുമ്പോൾ കേസിൽ വിധി വന്നിരിക്കുന്നു.
സാധാരണ പാമ്പ് കടിച്ചാൽ ഉണ്ടാകുന്ന മുറിവും പാമ്പിന്റെ പത്തിയിൽ പിടിച്ച്
ಕೇರಳದಲ್ಲಿ ಜಾಸ್ತಿಯಾಗಿ ವರದಕ್ಷಿಣೆ ಕಿರುಕುಳದಿಂದ ಎಷ್ಟೋ ಮಂದಿ ಸೂಸೈಡ್ ಮಾಡ್ತಾ ಇದ್ದಾರೆ, ಎಷ್ಟೋ ಮಂದಿ ಕಿರುಕುಳಕ್ಕೆ ಒಳಗಾಗ್ತಾ ಇದ್ದಾರೆ. ಹೆಣ್ಣು ಹೆತ್ತ ತಾಯಿ ನನ್ನ ಮಗಳು ಚೆನ್ನಾಗಿರ್ಬೇಕು, ನನ್ನ ಮನೆಯಲ್ಲಿ ಯಾವ ರೀತಿ ರಾಣಿ ಥರ ಬೆಳೆದಿದ್ದಾಳೆ ಅದೇ ರೀತಿ ನನ್ನ ತನ್ನ ಗಂಡನ ಮನೆಯಲ್ಲಿ ಕೂಡ ಬೆಳಿಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿಸ್ತಾರೆ. ಆದರೆ ಮದುವೆ ಆಗೋವನು ವರದಕ್ಷಿಣೆ ಆಸೆಯಿಂದ ಮದುವೆ ಆಗ್ತಾನೆ ಹೊರತು ನಿಮ್ಮ ಮಗಳ ಪ್ರೀತಿಯಿಂದ ಅಂತೂ ಮದುವೆ ಆಗೋದಿಲ್ಲ. ಎಷ್ಟು ವರದಕ್ಷಿಣೆ ಹಾಕ್ತೀರಾ, ನೀವೆಷ್ಟು ಗೋಲ್ಡ್ ಹಾಕ್ತೀರಾ ಅಂತ ಕೇಳೋ ಒಬ್ಬ ಗಂಡಸು ನಿಮ್ಮ ಮನೆಗೆ ಹೆಣ್ಣು ಕೇಳೋಕೆ ಬರ್ತಾನೆ ಅಂದ್ರೆ ನಿಮ್ಮ ಮಗಳನ್ನ ಮನೆಯಲ್ಲೇ ಇರಿಸಿ ಅಂತವರಿಗೆ ಮದುವೆ ಮಾಡಕ್ಕೆ ಹೋಗ್ಬೇಡಿ. ವರದಕ್ಷಿಣೆ ಆಸೆಯಿಂದ ಮದುವೆ ಆಗೋಕೆ ಬರ್ತಾನೆ, ಅವನಿಗೆ ತನ್ನ ಹೆಂಡತಿ ಜೊತೆ ಪ್ರೀತಿ ಇರೋದಿಲ್ಲ, ವರದಕ್ಷಿಣೆಯಲ್ಲಿ ಮಾತ್ರನೇ ಪ್ರೀತಿ ಇರುತ್ತೆ. ಹೆಣ್ಣು ತಂದೆ ತಾಯಿ ನನಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟು ಕಷ್ಟಪಟ್ಟು ನನಗಿಷ್ಟು ವರದಕ್ಷಿಣೆ ಕೊಟ್ಟಿದ್ದಾರೆ, ಒಂದು ಕಾರ್ ಕೊಟ್ಟಿದ್ದಾರೆ, ಮನೆ ಕೊಟ್ಟಿದ್ದಾರೆ, ನಾನು ಚೆನ್ನಾಗಿರ್ಬೇಕು ಅಂತ. ಹಾಗಾಗಿ ಒಂದು ವರ್ಷ ಆದ ನಂತರ ಗಂಡ ಎಗೇನ್ ಕಿರುಕುಳ ಕೊಡ್ತಾನೆ, ವರದಕ್ಷಿಣೆ ಮನೆಯಿಂದ ತಕೊಂಡು ಬಾ ಅಂತ. ತಂದೆ ತಾಯಿ ನನ್ನನ್ನು ಕಷ್ಟಪಟ್ಟು ಮದುವೆ ಮಾಡಿಸಿದ್ದಾರೆ, ನಾನು ಚೆನ್ನಾಗಿರ್ಬೇಕು ಎಂಬ ಒಂದೇ ಆಸೆ. ನಾನಿಲ್ಲಿ ಕಷ್ಟಪಡೋದು ನನ್ನ ತಂದೆ ತಾಯಿಗಂತೂ ಗೊತ್ತಾದರೆ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ನಾನು ಯಾವ ರೀತಿ ಅವ್ರ ಹತ್ರ ಎಗೇನ್ ಎಗೇನ್ ಡೌರಿ ಕೇಳಲಿ, ನಾನು ಯಾವ ರೀತಿ ಅವರಿಗೆ ಬೇಜಾರು ಮಾಡಲಿ ಅನ್ನೋ ಹೆಣ್ಣಿನ ಮನಸ್ಸು ಇವತ್ತು ಸೂಸೈಡ್ ಎಂಬ ಪದಕ್ಕೆ ಹೋಗಿ ಸೂಸೈಡ್ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ತನ್ನ ತಂದೆ ತಾಯಿ. ತನ್ನ ತಂದೆ ತಾಯಿ ತನ್ನ ಮಕ್ಕಳನ್ನ ಚೆನ್ನಾಗಿರ್ಲಿ ಅಂತ ವರದಕ್ಷಿಣೆ ಕೊಟ್ಟು ತನ್ನ ಮಗಳ ಮದುವೆ ಆದಂಥ ಅಳಿಯನಿಗೆ ಪ್ರೀತಿ ಮಗಳ ಜೊತೆ ಇರೋದಿಲ್ಲ. ಬಟ್ ಅವ್ರು ಹಾಕಿರುವಂತಹ ಚಿನ್ನಾಭರಣಗಳ ಮೇಲಾಗಿರ್ಬೋದು ಅಥವಾ ಅವರಲ್ಲಿರುವಂತಹ ಆಸ್ತಿಗಳ ಮೇಲಾಗಿರ್ಬೋದು. ಮಗಳು ಚೆನ್ನಾಗಿರ್ಬೇಕು, ನಿಮ್ಮ ಮಗಳು ಲೈಫ್ ಲಾಂಗ್ ರಾಣಿ ಥರ ಇರಬೇಕು ಅಂದರೆ ವರದಕ್ಷಿಣೆ ಆಸೆ ಪಟ್ಟು ಬರುವಂತಹ ಯಾವುದೇ ಒಬ್ಬ ವ್ಯಕ್ತಿಯು ಕೂಡ ನೀವು ಮದುವೆ ಮಾಡಿಕೊಡ್ಬೇಡಿ. ಒಂದು ತಿಂಗಳಲ್ಲಿ ನಾವು 2 ಕೇಸ್ ಅದು ನೋಡ್ತಾ ಇರ್ತೀವಿ ಸೂಸೈಡ್ ಮಾಡೋದು. ಅದು ಕೂಡ ತುಂಬ ಒಳ್ಳೆ ಎಜುಕೇಟೆಡ್ ಪೀಪಲ್ಸೇ ಈ ರೀತಿಯ ಡಿಸಿಷನ್ ತೆಗೆದು ಸೂಸೈಡ್ ಮಾಡ್ತಾ ಇದ್ದಾರೆ. ಈ ಥರ ಆತ್ಮಹತ್ಯೆ ಮಾಡೋದ್ರಿಂದ ಫ್ಯೂಚರಲ್ಲಿ ಇದೊಂಥರ ಇನ್ನೂ ಕೂಡ ಹೆಣ್ಮಕ್ಳಿಗೆ ಇದೊಂಥರ ಮೋಟಿವೇಟ್ ಥರ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಈ ಒಂದು ವಿಡಿಯೋಸ್ ಮಾಡ್ತಾ ಇರೋದು. ಇಲ್ಲಿ ಆತ್ಮಹತ್ಯೆ ಮಾಡಿರೋರೆಲ್ಲ ಒಂದೇ ಒಂದು ರೀಸನಿಂದ ಆತ್ಮಹತ್ಯೆ ಮಾಡಿರೋದು, ವರದಕ್ಷಿಣೆ ಕಿರುಕುಳ. ಇದು ಹೇಗಾಗ್ತಾ ಇದೆ, ಯಾಕೆ ಸಮಾಜದಲ್ಲಿ ವರದಕ್ಷಿಣೆ ಅನ್ನೋ ಒಂದು ಪದ ಇವಾಗ ಕಾಮನ್ ಆಗಿ ಕೇಳಿ ಬರ್ತಾ ಇದೆ ಅಂತ ನೀವು ತಿಳ್ಕೊಬೋದಲ್ವಾ? ಕೇರಳದಲ್ಲಿ ಜಾಸ್ತಿಯಾಗಿ ಒಂದು ಹೆಣ್ಣು ಹುಟ್ಟಿದ್ರೆ ಸಣ್ಣ ಮಗುವಿನಿಂದ ಹಿಡಿದು ಅವಳು ಮದುವೆ ಮಾಡಿ ಕೊಡುವ ತನಕ ಅವಳಿಗೆ ಚಿನ್ನಾಭರಣಗಳ ಸುರಿಮಲೆ ಆಗಿರ್ತದೆ ಅವಳ ಲೈಫ್. ಎಲ್ಲದಕ್ಕೂ ಕೂಡ ಚಿನ್ನ, ವರ್ಷ ವರ್ಷ ಬರ್ತ್ಡೇ ಆಗಿರ್ಬೋದು, ಅದು ಇದು ಅಂತ ಫೆಸ್ಟಿವಲ್ಸ್ ಎಲ್ಲ ಇದ್ರೆ ಚಿನ್ನವನ್ನು ತೆಗೆದಿರ್ತಾರೆ. ಮಗಳನ್ನ ಮದುವೆ ಮಾಡಿ ಕೊಡೋಕ್ಕೋಸ್ಕರ ಅವಳ ಮೈ ತುಂಬ ಚಿನ್ನಾಭರಣ ಇರಬೇಕು ಅನ್ನೋ ಒಂದು ಆಸೆ ಪ್ರತಿಯೊಬ್ಬ ಪೇರೆಂಟ್ಸಿಗಿರುತ್ತೆ, ಹೆಣ್ಣು ಹೆತ್ತ ಪೇರೆಂಟ್ಸಿಗೆ. ಅದೊಂದು ಪಬ್ಲಿಸಿಟಿಗೂ ಆಗಿರ್ಬೋದು, ಫ್ಯಾಮಿಲಿ ಒಂದು ಹೆಸರಿಗೂ ಕೂಡ ಆಗಿರ್ಬೋದು ಈ ರೀತಿಯ ಡಿಸಿಷನ್ ತಗೊಳ್ಳೋದು. ಇದರಿಂದ ನಿಮ್ಮ ಮಕ್ಕಳು ಚೆನ್ನಾಗಿರ್ತಾರೆ ಅಂತ ಭಾವಿಸ್ತೀರಾ?
ನಿಮ್ಮ ಮಗಳನ್ನ ಮದುವೆ ಮಾಡಿಕೊಡುವಾಗ ಆ ಮಗಳಿಗೆ ಮೈ ತುಂಬ ಗೋಲ್ಡ್ ಕೊಡೋದು, ಕಾರ್ ಕೊಡೋದು, ಅನಂತರ ಹುಡುಗನಿಗೆ ಮನೆ ಕೊಡೋದು, ಈ ರೀತಿ ಎಲ್ಲ ಮಾಡಿಕೊಂಡು ಮಕ್ಕಳ, ಈ ಹೆಣ್ಮಕ್ಳ ಲೈಫನ್ನೇ ಸ್ವಂತ ಪೇರೆಂಟ್ಸೇ ಹಾಳು ಮಾಡ್ತಾ ಇದ್ದಾರೆ. ಇನ್ನು ಇವನ್ ಓಕೆ, ನೀವೇ ವರದಕ್ಷಿಣೆ ಕೊಟ್ಟರು, ಒಂದು ಹೆಣ್ಣು ಹುಟ್ಟಿದ ಅಪ್ಪ ಆದವನು ತನ್ನ ಸಂಸಾರವನ್ನೆಲ್ಲ ಬಿಟ್ಟು ಹೊರದೇಶಕ್ಕೆ ಹೋಗಿ ತನ್ನ ಮಕ್ಕಳಿಗೋಸ್ಕರ ದುಡಿದು ಆ ಮಗಳನ್ನ ಒಂದು 100 ರೂಪಾಯಿ ಒಂದು ಚಿನ್ನ ಕೂಡಿಟ್ಟು ಕಾರ್ ಕೊಟ್ಟು ಮದುವೆ ಮಾಡಿ ಕೂಡ ಆ ಹುಡುಗಿಯಲ್ಲಿ ಚೆನ್ನಾಗಿರೋದಿಲ್ಲ. ಯಾಕೆಂದ್ರೆ ವರದಕ್ಷಿಣೆ ಅನ್ನೋದೊಂದು ಪಿಶಾಚಿ. ಯಾವಾಗ ವರದಕ್ಷಿಣೆ ಅಂತ ಒಂದು ಪಿಶಾಚಿನ ಕೊಟ್ಟು ನೀವು ನಿಮ್ಮ ಮಕ್ಕಳನ್ನ ಮದುವೆ ಮಾಡಿದ್ರು ಅಲ್ಲಿ ಪ್ರೀತಿ ಅನ್ನೋ ಪದ ಇರೋದೇ ಇಲ್ಲ. ಯಾಕೆಂದ್ರೆ ಒಂದು ಹುಡುಗ ಮದುವೆ ಆಗಕ್ಕೆ ಬರ್ತಾ ಇದ್ದಾನೆ ಅಂದ್ರೆ ಅವನು ವರದಕ್ಷಿಣೆ ಆಸೆಯಲ್ಲಿ ಬರ್ತಾ ಇರೋದಲ್ಲದೆ ಹೊರತು ಮಗಳ ಪ್ರೀತಿಯಿಂದಂತೂ. ಇವನ್ ಮದುವೆ ಅಂತೂ ಚೆನ್ನಾಗಿ ನಡೆದೋಯ್ತು, 2 ವರ್ಷ ಆಯ್ತು, ಇದೇ ರೀತಿ ಪ್ರೀತಿ ಇಲ್ಲ, ಯಾವಾಗ್ಲೂ ಜಗಳ, ಎಲ್ಲಾ ಕೆಲಸಕ್ಕೂ ಎಲ್ಲಾ ಕಾರ್ಯಕ್ಕೂ ದಕ್ಷಿಣ ಕೊಟ್ಟಂತ ಹೆಣ್ಣಿಗೆ ಒಡೆಯುವುದು ಬಡಿಯುವುದು ಎಲ್ಲಾನು ಮಾಡಿ ಆ ಒಂದು ವರದಕ್ಷಿಣೆ ಅಪ್ಪ ಕಷ್ಟಪಟ್ಟು ವರದಕ್ಷಿಣೆ ಕೊಟ್ಟು ಕೂಡ ಮಗಳು ಇಲ್ಲಿ ಒಂದೊತ್ತಿನ ಊಟವನ್ನ ತಿನ್ನೋದಕ್ಕೂ ಕೂಡ ಪರದಾಡ್ತಾ ಇರುವಂತ ಈ ಜನ್ರೇಷನ್ ಅಲ್ಲಿ ನೀವೇ ಡಿಸೈಡ್ ಮಾಡ್ಕೊಳ್ಳಿ, ನಿಮ್ಮ ಮಗಳನ್ನ ವರದಕ್ಷಿಣೆ ಕೊಟ್ಟು ನೀವು ಮದುವೆ ಮಾಡೋ ಹುಡುಗನ್ನ ಲೇಸಿ ಮಾಡ್ತೀರಾ ಅಥವಾ ಅವನಿಗೆ ಫ್ಯೂಚರ್ಗೆ ಒಂದು ವೇ ತೋರಿಸ್ತೀರಾ? ನಿಮ್ಮ ಮಗಳನ್ನ ಯಾರಿಗಾದ್ರೂ ಒಬ್ಬ ಬಡವನೇ ಆಗಿರ್ಬೋದು ಇಷ್ಟ ಅಂತ ಇದ್ರೆ ಅವನಲ್ಲಿ ನೋಡ್ಬೇಕಾಗಿರೋದು ಅವನಿಗೆ ಕೆಲಸ ಇದೆ, ಅವನ ಕ್ಯಾರೆಕ್ಟರ್, ಅವನ ಎಜುಕೇಶನ್ ಮಾತ್ರ. ಅವನ ಆಸ್ತಿ ಪಾಸ್ತಿ ನೋಡಿ ನಿಮ್ಮ ಮಗಳನ್ನ ಮದುವೆ ಮಾಡಿ. ನೀವು ಕೂಡ ಹೆಸರಿಗೋಸ್ಕರ ಆ ಒಂದು ವರದಕ್ಷಿಣೆ ಕೊಟ್ಟು ಎಲ್ಲಾದ್ರೂ ಚೆನ್ನಾಗಿರ್ಲಿ ಲೈಫ್ ಲಾಂಗ್ ಅಂತ ತಿಳ್ಕೊಂಡು ಕೊಟ್ರಂತೂ ನಿಮ್ಮ ಹೆಣ್ಮಕ್ಳಂತೂ ಬೀದಿಗೆ ಬರೋದು ಖಂಡಿತ. ಎಷ್ಟೋ ಕೇಸಸ್ ನಾವು ನೋಡ್ತಾ ಇದೀವಿ, ಎಷ್ಟೋ ಕೇಸಸ್ ಕೇರಳದಲ್ಲಿ ಇವಾಗ ವೀಕ್ಲಿ ಮಂತ್ಲಿ 3 ಕೇಸಸ್ 2 ಕೇಸಸ್ ಅಂತ ನೋಡ್ತಾ ಇರ್ತೀವಿ. ನ್ಯೂಸ್ ಅಂತೂ ನೋಡೋಕೆ ಆಗ್ತಾ ಇಲ್ಲ. ಯಾಕಪ್ಪ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಅಂದ್ರೆ ವರದಕ್ಷಿಣೆ 1 ವರ್ಷ ಆದ ನಂತರ ಎಗೇನ್ ಗಂಡನಿಗೆ ತುಂಬ ಲೇಜಿ ಆದ, ತುಂಬ ಇವನು ಆಡಂಬರವಾಗಿ ಜೀವಿಸ್ತಾ, ಯಾರೋ ಕೊಟ್ಟ ಹಣದಿಂದ ಆಡಂಬರವಾಗಿ ಜೀವಿಸ್ತಾ ಇದ್ದಾನೆ, ಹೆಂಡತಿನೂ ಕೂಡ ಚೆನ್ನಾಗಿ ನೋಡಲ್ಲ, ಅಲ್ಲಿ ಪ್ರೀತಿ ಅನ್ನೋದಿಲ್ಲ, ಇವನಿಗೆ ಇಷ್ಟ ಬಂದ ಸ್ಥಳದಲ್ಲಿ ಹೋಗ್ತಾನೆ, ಇವನಿಗೆ ಇಷ್ಟ ಬಂದ ಸ್ಥಳಕ್ಕೆ ಬರ್ತಾನೆ. ಆದರೆ 1 ವರ್ಷ ಆದ ನಂತರ ಅವನ ಕೈ ಖಾಲಿ ಆಗುವಾಗ ಎಗೇನ್ ಅವನ ಹೆಂಡತಿಗೆ ಒಡೆಯೋಕೆ ಬಡಿಯೋಕೆಲ್ಲ ಸ್ಟಾರ್ಟ್ ಮಾಡ್ತಾನೆ. ಎಗೇನ್ ನೀನು ವರದಕ್ಷಿಣೆ ಕೇಳು, ಮನೆಯಲ್ಲಿ ಅದು ಕೇಳು ಇದು ಕೇಳು ಅಂತ ಕಾಟ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದರಿಂದ ನಮ್ಮ ಮಕ್ಕಳು ಅಂತೂ ಚೆನ್ನಾಗೇ ಇರೋದಿಲ್ಲ. ಯಾರೊಬ್ಬ ವ್ಯಕ್ತಿ ವರದಕ್ಷಿಣೆ ಆಸೆ ಪಟ್ಟು ನಿಮ್ಮ ಮಗಳನ್ನ ಮದುವೆ ಬಾಕ್ಕೆ ಬರ್ತಾನೆ ಅಂದರೆ ದಯವಿಟ್ಟು ಅವನಿಗೆ ಹೆಣ್ಣು ಕೊಡೋಕ್ಕೇನೆ ಹೋಗಬೇಡಿ. ನಿಜವಾಗ್ಲೂ ಒಬ್ಬ ವ್ಯಕ್ತಿ ನಿಮ್ಮ ಮಗಳನ್ನ ಇಷ್ಟಪಟ್ಟು ನನಗೆ ವರದಕ್ಷಿಣೆ ಏನೂ ಬೇಡ, ನಿಮ್ಮ ಮಗಳನ್ನ ಮಾತ್ರ ಕೊಡಿ ಅಂತ ಕೇಳಿಕೊಂಡು ನಿಮ್ಮನ್ನು ಬೇಡಿ ಒಬ್ಬ ಮದುವೆ ಆಗ್ತಾ ಇದ್ದಾನೆ ಅಂದರೆ ಅವನಿಗೆ ಕಣ್ಣು ಮುಚ್ಚಿಕೊಂಡು ಹುಡುಗಿ ಕೊಡ್ಬೋದು. ಯಾಕೆಂದ್ರೆ ಅಲ್ಲಿ ಪ್ರೀತಿ ಮಾತ್ರ ಇದೆ, ವರದಕ್ಷಿಣೆ ಅನ್ನೋ ಆಸೆ ಇರೋದಿಲ್ಲ. ಗಂಡು ಹೆತ್ತಿದಂಥ ಒಂದು ತಾಯಿ ಹೆಣ್ಣಿನ ವರದಕ್ಷಿಣೆ ನೋಡದೆ ಮದುವೆ ಮಾಡಿಸಿ ಅವಳನ್ನ ಚೆನ್ನಾಗಿ ಮನೆಯಲ್ಲಿರಿಸಿ ಚೆನ್ನಾಗಿ ನೋಡೋದ್ರಿಂದ ಆ ತಾಯಿನೂ ಒಂದು ಸ್ವರ್ಗದಲ್ಲಿ ಇರ್ತಾಳೆ. ಅವಳಿಗೂ ಕೂಡ ದೇವರು ಒಂದೊಂದು ಒಳ್ಳೆಯ ವೇ ತೋರಿಸ್ತಾ ಇರ್ತಾಳೆ. ಗಂಡು ಹೆತ್ತ ತಾಯಂದಿರು ತನ್ನ ಮಗನಿಗೆ ಬರುವಂಥ ಫ್ಯೂಚರ್ ವೈಫು ಎಷ್ಟು ವರದಕ್ಷಿಣೆ ತರ್ತಾಳೆ, ಎಷ್ಟು ಗೋಲ್ಡ್ ಆಗ್ತಾಳೆ, ಏನು ಕೊಡ್ತಾರೆ ನನ್ನ ಮಗನಿಗೆ, ನನ್ನ ಮಗನ ಫ್ಯೂಚರ್ ಹೇಗೆ ಸೆಟ್ಲ್ ಮಾಡ್ತಾರೆ ಹೆಣ್ಣಿನ ಕಡೆಯವರು ಅಂತ ಆಸೆ ಪಡದೆ ನಿಮ್ಮ ಮಗನಿಗೆ ಎಜುಕೇಷನ್ ಕೊಟ್ಟು ನಿಮ್ಮ ಮಗನ ಒಂದು ಲೈಫಲ್ಲಿ ಸೆಟ್ ಮಾಡ್ಕೊಳ್ಳಿ, ತನ್ನ ಸ್ವಂತ ದುಡಿಮೆಯಿಂದ ಹೀಗೆ ಲೈಫ್ ಮುಂದೆ ಬರಬೇಕು ಅಂತ ಕಲಿಸ್ಕೊಡಿ. ಯಾವಾಗಾದರೂ ಒಂದ್ಸಲ ಫ್ಯೂಚರಲ್ಲಿ ಕಷ್ಟ ಬಂತು ಅಂದರೆ ಅವನಷ್ಟು ದೊಡ್ಡ ಸಕ್ಸಸ್ ಆಗೋ ವ್ಯಕ್ತಿ ಯಾರೂ ಕೂಡ ಇರೋದಿಲ್ಲ. ಯಾಕೆಂದರೆ ಸಣ್ಣದಿಂದಲೂ ಕೂಡ ಯಾರ ಹಣವನ್ನು ಆಸೆ ಪಡದೆ, ಯಾರ ಗೋಲ್ಡನ್ನು ಆಸೆ ಪಡದೆ ಅವನ ಸ್ವಂತ ಕಷ್ಟದಿಂದಲೇ ಅವನ ಮುಂದೆ ಬಂದಿದ್ದಾನೆ ಅಂದರೆ ಅವನಕ್ಕಿಂತ ದೊಡ್ಡ ಇಂಟೆಲಿಜೆಂಟ್ ಪೀಪಲ್ಸ್ ಈ ಲೈಫಲ್ಲಿ ದುನಿಯಾದಲ್ಲಿ ಇರೋದಿಲ್ಲ. ಅವರ ಹಣವನ್ನು ಆಸೆ ಪಡಬಾರ್ದು ಅಂತ ತನ್ನ ಮಗನಿಗೆ ಬುದ್ಧಿವಾದ ಹೇಳುವಂಥ ಒಬ್ಬ ಪೇರೆಂಟ್ಸ್ ಇದ್ದರೆ ಆ ಪೇರೆಂಟ್ಸ್ ಕೂಡ ಸ್ವರ್ಗದಲ್ಲಿ ಇರ್ತಾರೆ. ಇಷ್ಟೇ ನಾನು ಇವತ್ತು ಹೇಳೋಕೆ ಇಷ್ಟಪಡೋದು. ದಯವಿಟ್ಟು ವರದಕ್ಷಿಣೆ ಎಂಬ ಆಸೆ ಪಟ್ಟು ನಿಮ್ಮ ಮಕ್ಕಳನ್ನ ಮದುವೆ ಆಗೋಕೆ ಬರ್ತಾರೆ ಅಂದರೆ ಸ್ಟಾಪ್ ಮಾಡಿ. ನಿನ್ನ ಹಣವನ್ನು ನೋಡಿ ನಿಮ್ಮ ಲೈಫ್ ಅಂತೂ ಆಡಂಬರವಾಗಿರಬೇಕು, ಹೈಫೈ ಆಗಿರಬೇಕು ಅಂತ ತಿಳ್ಕೊಂಡಿದ್ರೆ ನಿಮ್ಮಷ್ಟು ದೊಡ್ಡ ಮೂರ್ಖತನ ಬೇರೆ ಯಾರು ಕೂಡ ಇಲ್ಲ. ರೀಸೆಂಟ್ಲಿ ಇವಾಗ ಸೂಸೈಡ್ ಮಾಡಿರೋದಂದರೆ ಆತ್ಮಹತ್ಯೆ ಮಾಡಿರೋದೊಂದು ಡಾಕ್ಟರ್, ಅವರೆಲ್ಲಾನು ಕಲಿಸಿದ್ದಾರೆ, ಎಜುಕೇಷನ್ ಕೊಟ್ಟಿದ್ದಾರೆ, ಒಂದು ಡಾಕ್ಟರ್ ಪೊಸಿಷನಲ್ಲಿದ್ದಾರೆ, ಆದರೂ ಕೂಡ ವರದಕ್ಷಿಣೆ ಕಿರುಕುಳದಿಂದ ಸೂಸೈಡ್ ಮಾಡಿದ್ದಾರೆ. ಈಗಿನ ಜನ್ರೇಷನ್ ಹೇಗಿದೆ ಅಂದರೆ ಪೇರೆಂಟ್ಸ್ ಮದುವೆ ಮಾತುಕತೆ ಮಾಡುವಾಗ ಗಂಡಿನ ಮನೇಲಿ ಎಷ್ಟು ಆಸ್ತಿ ಇದೆ, ಗಂಡು ಏನು ಕೆಲಸ ಮಾಡ್ತಾ ಇದ್ದಾನೆ, ಅವರ ಮನೇಲಿ ಎಷ್ಟು ಪ್ರಾಪರ್ಟಿ ಇದೆ, ಅವನ ಅಪ್ಪ ಏನು ಮಾಡ್ತಾ ಇದ್ದಾನೆ, ಹೆಣ್ಣಿನ ಮನೆಯಲ್ಲಿ ಎಷ್ಟು ಆಸ್ತಿ ಇದೆ, ಹೆಣ್ಣಿನ ಮನೆಯವ್ರು ಏನು ಮಾಡ್ತಾ ಇದ್ದಾರೆ, ಹೆಣ್ಣಿಗೆ ಎಷ್ಟು ಬ್ರದರ್ಸ್ ಇದ್ದಾರೆ, ಹೆಣ್ಣಿಗೆ ಎಷ್ಟು ಸಿಸ್ಟರ್ಸ್ ಇದ್ದಾರೆ ಅಂತ ನೋಡಿ ಅದು ಅಲ್ಲಿ ಇಬ್ಬರೂ ಕೂಡ ಫ್ಯಾಮಿಲಿ ರಿಚ್ ಆಗಿದ್ರೆ ಮಾತ್ರ ಆ ಒಂದು ಪ್ರಪೋಸಲ್ನ ಆಕ್ಸೆಪ್ಟ್ ಮಾಡ್ತಾರೆ. ಇನ್ನು ಈ ಹುಡುಗ ಬೇರೆ ಯಾರನ್ನಾದ್ರೂ ಇಷ್ಟಪಟ್ಟಿದ್ರೆ ಅಥವಾ ಈ ಒಂದು ಹುಡುಗಿ ಯಾರನ್ನಾದ್ರೂ ಇಷ್ಟಪಟ್ಟಿದ್ರೆ ಇಲ್ಲಿ ಪೇರೆಂಟ್ಸ್ ಮಾಡುವಂಥ ಒಂದು ಕೆಲಸ ಇದೆ. ಏನಂದರೆ ಅವ್ರು ಇಷ್ಟಪಟ್ಟಿರುವಂಥ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಫ್ಯಾಮಿಲಿಯಲ್ಲಿ ಬಡವರೇ ಆಗಿರ್ಬೋದು, ಅಲ್ಲಿ ಪ್ರೀತಿ ಇರುತ್ತೆ ಹೊರತು ಆಸ್ತಿ ಅಂತಸ್ತಿನ ವಿಷಯ ಬರೋದಿಲ್ಲ. ಬಟ್ ಇಲ್ಲಿ ಎರಡೂ ಕಡೆಯ ಪೇರೆಂಟ್ಸ್ ಮಾಡೋ ಈ ಒಂದು ಕೆಲಸದಿಂದ ಮಕ್ಕಳ ಲೈಫ್ ಅಂತೂ ಹಾಳಾಗ್ತಾ ಇದೆ. ಅದು ಮಾತ್ರ ಅಲ್ಲ, ಸೂಸೈಡ್ ಮಾತ್ರ ಅಲ್ಲ, ಎಷ್ಟೋ ಹುಡುಗಿಯರು ಇವಾಗ ಡಿವೋರ್ಸ್ ಕೂಡ ಆಗ್ತಾ ಇದ್ದಾರೆ. ನಾನು ಹೆಣ್ಣು ಹೆತ್ತವರ ಜೊತೆ ಒಂದು ವಿಷಯ ಕೇಳೋಕ್ಕಂತ ಇಷ್ಟಪಡ್ತೀನಿ. ನಿಮ್ಮ ಮಗಳೇನು ಕುರುಡಿನ? ನಿಮ್ಮ ಮಗಳಿಗೇನು ಕೈ ಇಲ್ವಾ? ನಿಮ್ಮ ಮಗಳಿಗೇನು ಕಾಲಿಲ್ವಾ? ನಿಮ್ಮ ಮಗಳಿಗೆ ಎಜುಕೇಷನ್ ಕೊಡಿ, ನಿಮ್ಮ ಮಗಳನ್ನ ಒಂದು ಲೆವೆಲ್ಗೆ ರೀಚ್ ಮಾಡಿ. ಆ ನಂತರ ಅವಳನ್ನು ಯಾರು ಅವಳ ಕ್ಯಾರೆಕ್ಟರ್ ನೋಡಿ ಇಷ್ಟಪಡ್ತಾರೋ ಅವರಿಗೆ ಮದುವೆ ಮಾಡಿಸಿಕೊಡಿ, ಲೈಫ್ ಅಷ್ಟು ಚೆನ್ನಾಗಿರುತ್ತೆ. ಹಾಗೂ ಕೂಡ ಲೈಫಲ್ಲಿ ಫ್ಯೂಚರಲ್ಲಿ ಹೇಗೆ ಮುಂದೆ ಬರಬೇಕು ಅನ್ನೋದನ್ನು ಕೂಡ ಆ ಹುಡುಗಿ ಚೆನ್ನಾಗಿ ಕಲ್ತಿರ್ತಾಳೆ. ಈ ರೀತಿ ಯಾಕಾಗಿ ಈ ರೀತಿ ವರದಕ್ಷಿಣೆ ಕೊಟ್ಟು ನಮ್ಮ ಹುಡುಗಿಗೇನು ಕಡಿಮೆನೂ ಇಲ್ಲ, ಒಂದು ಎಜುಕೇಷನ್ ಕೊಡ್ತೀರಾ, ಅವರೊಂದು ಸ್ಟ್ಯಾಟಸಲ್ಲಿ ರೀಚ್ ಮಾಡ್ತೀರಾ, ಆನಂತರ ಯಾವುದೋ ಒಂದು ಶ್ರೀಮಂತನಿಗೆ ವರದಕ್ಷಿಣೆ ಕೊಟ್ಟು ಅವಳು ಚೆನ್ನಾಗಿರ್ಬೇಕು ಅಂತ ಮದುವೆ ಮಾಡಿಸಿ ಆ ಹುಡುಗಿ ಅಂತೂ ಚೆನ್ನಾಗಿರೋದಿಲ್ಲ ಡಿಯರ್ಸ್. ದಯವಿಟ್ಟು ಹೇಳ್ತೀನಿ, ವರದಕ್ಷಿಣೆ ಅನ್ನೋದು ಪಿಶಾಚಿ. ಆ ಪಿಶಾಚಿ ಏನಾದರೂ ನಿಮ್ಮ ಮನೆಯ ಒಳಗಡೆ ಬಂದ್ಬಿಡ್ತು ಅಂದರೆ ಅದು ಅಲ್ಲಿ ಪ್ರೀತಿ ಅನ್ನೋದೇ ಇರೋದಿಲ್ಲ. ಆ ಹೆಣ್ಣಿಗೆ ಹಾಕಿರುವಂಥ ಗೋಲ್ಡ್ ಆಗಿರ್ಬೋದು, ಹಣ ಆಗಿರ್ಬೋದು, ಆ ಹೆಣ್ಣಿನ ಹಣದಿಂದ ಆಡಂಬರವಾಗಿ ಜೀವಿಸುವಂಥ ಒಂದು ಗಂಡಸಿಗೆ ಹೇಳ್ತಾ ಇದ್ದೀನಿ, ಆ ಹೆಣ್ಣು ಹಾಕಿಕೊಂಡಿರುವ ಒಂದೊಂದು ಚಿಟಿಕೆ ಚಿನ್ನಕ್ಕೂ ಕೂಡ ಒಂದು ತಂದೆ ತಾಯಿಯ ಕಣ್ಣೀರಿನ ಶಾಪ ಅದರಲ್ಲಿದೆ. ದಯವಿಟ್ಟು ನಿಮಗೆ ಅವರು ಪ್ರೀತಿಯಿಂದ ವರದಕ್ಷಿಣೆ ಕೊಟ್ಟಿರ್ಬೋದು, ವರದಕ್ಷಿಣೆ ಕೊಟ್ಟಿದ್ರೆ ಅವರನ್ನು ಚೆನ್ನಾಗಿ ಪ್ರೀತಿಸಿ ಅವರಿಗೆ ರೆಸ್ಪೆಕ್ಟ್ ಕೊಡಿ. ಒಬ್ಬ ತಂದೆ ತಾಯಿ ತನ್ನ ಮಗಳಿಗೆ ವರದಕ್ಷಿಣೆ ಕೊಡ್ತಾಳೆ ಅಂದರೆ ಅದು ನೀವು ಖರ್ಚು ಮಾಡೋಕ್ಕೆಲ್ಲ, ನೀವು ಆಡಂಬರವಾಗಿ ಜೀವಿಸೋಕ್ಕೆಲ್ಲ, ನೀವು ನಿಮ್ಮ ಲೈಫನ್ನು ಎಂಜಾಯ್ ಮಾಡೋಕ್ಕಲ್ಲ. ಬಟ್ ಅವಳ ಫ್ಯೂಚರ್ಗೆ ಏನಾದರೂ ಕಷ್ಟ ಬಂದರೆ ಎಲ್ಲಾದರೂ ಉಪಯೋಗ ಆಗಲಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ತಂದೆ ತಾಯಿ ಕಷ್ಟಪಟ್ಟು ಹೆಣ್ಣು ಎತ್ತವರಿಗೆ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿಸೋದು. ಇಷ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋಸ್ ಇಷ್ಟೇ ಇರೋದು. ನಿಮ್ಮ ಅನಿಸಿಕೆ ಏನು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ವರದಕ್ಷಿಣೆ ತೆಗೆಯೋದು ತಪ್ಪ ಸರಿನಾ? ಹೆಣ್ಣು ಹೆತ್ತವರು ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಟಾಟಾ.